ಬಜೆಟ್ನಲ್ಲಿ ಮೊದಲೇ ಬಜೆಟ್ ಮಂಡಿಸಿದಾಗ ಸರ್ ಎಷ್ಟು ದಿನ ಅಭ್ಯಾಸ ಮಾಡಿದ್ರಿ? ಈ ಹದಿನೈದನೇ ದಿನ ಈ ಹದಿನೈದನೇ ಬಜೆಟ್ ಮಂಡನೆ ಮಾಡಬೇಕಾದ್ರೆ ಎಷ್ಟು ದಿನ ಅಭ್ಯಾಸ ಮಾಡಿದ್ರಿ ಸರ್?
ಮೊದಲನೇ ಬಜೆಟ್ ಮಂಡಿಸಿದಾಗ ಒಂದು ಮೂರು ತಿಂಗಳು ಕಸರತ್ತು ನಡೆಸಿರ್ಬೇಕು.
ಒಂದು ಫುಲ್ ಫೈನಾನ್ಷಿಯಲ್ ಕ್ವಾರ್ಟರ್.
ಮೊದಲನೇ ಬಜೆಟ್ ತಿಮ್ಮಯ್ಯ ಅಂತ ಒಬ್ಬರು ಎಕನಾಮಿಸ್ಟ್ ಇದ್ದರು,
ಓ ತಿಮ್ಮಯ್ಯ, ಹಾಂ ಕರೆಕ್ಟ್,
ತಿಮ್ಮಯ್ಯನವರು, ತಿಮ್ಮಯ್ಯ ಅಂತ ಕುಂಚಿಟಿಗರವರು, ಅವರು ಎಕನಾಮಿಸ್ಟು.
ಗೊತ್ತು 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 ಗೊತ್ತು.
ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಮಾಡಿ ಮಾಡಿ, ಯಾಕಂದರೆ ನನಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೊಟ್ಬಿಟ್ಟವ್ರೆ. ದೋ ನಾನು ಅಡ್ವೊಕೇಟ್ ಆದರೂ ಕೂಡ ಫೈನಾನ್ಸಸ್ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇರಲಿಲ್ಲ ನನಗೆ. ಸೊ ಅದು ಕೊಟ್ಟ ಮೇಲೆ ತಿಮ್ಮಯ್ಯನವ್ರ ಜೊತೆ ಚರ್ಚೆ ಮಾಡಿ ಆಮೇಲೆ ಮೊದಲನೇ ಬಜೆಟ್ ಮಾಡಿದ ಮೇಲೆ ನನಗೆ ಆತಂಕ ಇತ್ತು. ನಾನು ಏನಪ್ಪ ಇದು, ಯಾಕಂತಂದರೆ ಈ ಲಂಕೇಶ್ ಪತ್ರಿಕೆ ಇದೆಯಲ್ಲ, ಅವನು ಒಂದು ಆರ್ಟಿಕಲ್ ಬರೆದು ಬಿಟ್ಟಿದ್ದ. ಏನಂತ ಅಂತಂದರೆ, ಈ ಸಿದ್ದರಾಮಯ್ಯನಿಗೆ ಕುರುಬರಿಗೆ ನೂರು ಕುರಿ ಕಾಯಕ್ಕೆ ಬರಲ್ಲ ಸಿದ್ದರಾಮಯ್ಯನಿಗೆ, ಇವನು ಹೆಂಗೆ ಬಜೆಟ್ ಮಂಡಿಸ್ತಾನೆ, ಕರ್ನಾಟಕದ ಬಜೆಟ್ ಹೆಂಗೆ ಮಂಡಿಸ್ತಾನೆ ಅಂತ ಬರೆದ್ಬಿಟ್ಟಿದ್ದ. ತಮಾಷೆ ಅಲ್ಲ, it's A fact. So ಅದಕ್ಕೋಸ್ಕರ ತಿಮ್ಮಯ್ಯನ ನಾನು ಕರ್ಕೊಂಡು ಮನೆಗೆ ಅವನ ಜೊತೆಯಲ್ಲಿ ಚರ್ಚೆ ಮಾಡಿ ಮಾಡಿ ಇವೆಲ್ಲ ಮಾಡಿದ ಮೇಲೆ ನಾನು ಅದಕ್ಕೆ ಆಗ ಭಟ್ಟಾಚಾರ್ಯ ಅಂತ ಫೈನಾನ್ಸ್ ಸೆಕ್ರೆಟರಿ ಇದ್ದರು, ಭಟ್ಟಾಚಾರ್ಯ ಅಂತ.
ಒಂದ್ಸತಿ ವೆಂಕಟಗಿರಿಗೌಡನ ಜೊತೆ ನಮ್ಮ ಮಾತು ಮೀಟಿಂಗ್ ಮಾಡಿದ್ರಂತಲ್ಲ ನೀವು, ವೆಂಕಟಗಿರಿಗೌಡರ ಜೊತೆ, ಹಾಂ ವೆಂಕಟಗಿರಿಗೌಡ್ರ ಜೊತೆ ಹಾಂ ಒಂದಿನ ಮೀಟಿಂಗ್ ಮಾಡಿದ್ರಂತೆ.
ಹಾಂ ಹಾಂ ವೆಂಕಟಗಿರಿಗೌಡನು, ಅವನ ಜೊತೆ ಒಂದು ದಿನ ಮಾತಾಡಿದೆ, ಒಂದು ದಿನ ಮಾತು ವೆಂಕಟಗಿರಿಗೌಡರ ಜೊತೆ ಮಾತಾಡಿದ್ದೆ ಒಂದು ದಿನ.
ಹಾಂ.
ಆಮೇಲೆ ಎಂಥದ್ದು ರೆಡ್ಡಿ ಅಂತ ಇದ್ರು ಆಂಧ್ರದವರು, ಇಲ್ಲ ಗೋಪಾಲ್ ರೆಡ್ಡಿ ಅಲ್ಲ, ಅವರು ಸೆಕ್ರೆಟ್ರಿ ಆಗಿದ್ದರು ನನಗೆ, ಫೈನಾನ್ಸ್ ಸೆಕ್ರೆಟ್ರಿ ಆಗಿದ್ದರು. ಸೊ ಹಂಗಾಗಿ ಆ ಥರ ಇತ್ತು. ಯಾವಾಗ ಹಿಂದೂ ಪೇಪರ್ನಲ್ಲಿ ಎಡಿಟೋರಿಯಲಲ್ಲಿ ನನ್ನ ಬಜೆಟನ್ನು ಮೆಚ್ಕೊಂಡು ಬರೆದ್ರು, ಆಮೇಲೆ ಧೈರ್ಯ ಬಂದ್ಬಿಡ್ತು, ಈಗ ಕಾನ್ಫಿಡೆನ್ಸ್ ಬಂದ್ಬಿಡ್ತು.
ಕಾನ್ಫಿಡೆನ್ಸ್, ವಿಶ್ವಾಸ, ಕಾನ್ಫಿಡೆನ್ಸ್, ಕಾನ್ಫಿಡೆನ್ಸ್.
ಸೊ ಅವಾಗ ಮೂರು ತಿಂಗಳಾಯಿತು ಸರ್, ಇವಾಗ ಸರ್?
ಈಗ ನಾನು ಹೆಚ್ಚಾಗಿ ಎರಡು ದಿನ ಮೂರು ದಿನ ಇರಬೇಕು.
ಈಗ ಎಷ್ಟು ದಿನ?
ಎಷ್ಟು ದಿನ ರೀ?
ಅದು ಗೊತ್ತಿಲ್ಲ ಸರ್ ಅದು.
ಸತಿ ಫುಲ್ ಒನ್ ಮಂತ್ ಆಯ್ತು ಸರ್. ಅದರಲ್ಲಿ ತಾವೊಂದು ಹತ್ತು ದಿವಸ.
ಅಷ್ಟೇ. ಮಹಾತ್ಮ ಗಾಂಧೀಜಿಯವರು ಹೇಳದಂತೆ ಜನರ ಕಷ್ಟಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಬಜೆಟ್ ಮೂಲಕ ಜನರ ಕಣ್ಣೀರು ಒರೆಸ್ತಕ್ಕಂಥದ್ದು ಭಾಳ ಮುಖ್ಯ. ನಾನು ಹಿಂದೆ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಮೊದಲನೇ ಬಾರಿಗೆ ಹಣಕಾಸಿನ ಮಂತ್ರಿಯಾಗಿದ್ದೆ. ಆಗ ಆತಂಕ ಇತ್ತು ನನಗೆ. ನಾನು ಯಾಕಂದರೆ ನಾನು ಅರ್ಥಶಾಸ್ತ್ರಜ್ಞ ಅಲ್ಲ, ನನಗೆ ಬಜೆಟ್ ಅರ್ಥಮಂತ್ರಿ ಮಾಡಿಬಿಟ್ಟಿದ್ದಾರೆ, ಬಜೆಟ್ ಹೇಗಿರ್ತದೋ ಏನೋ ಅಂತಕ್ಕಂಥ ಆತಂಕ ಇತ್ತು.
ಆ, ಈಗ ಆ ಥರದ ಆತಂಕ ಇಲ್ಲ. ನಾನು ಇದು ಹದಿನೈದನೇ ಬಜೆಟ್ ಆಗೋದ್ರಿಂದ ಆತಂಕ ಇಲ್ಲ. ಬಟ್ ಬಜೆಟ್ ಮೂಲಕ ಪ್ರಾಮಾಣಿಕವಾಗಿ ಈ ನಾಡಿನ ಸಮಸ್ಯೆಗಳು, ಜನರ ಭಾವನೆಗಳು, ಜನರ ಕಷ್ಟ, ಅವರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಬಜೆಟ್ ಮಾಡಬೇಕು.